Hello everyone, welcome to Mahita Balaji Naik channel.
Hi everyone, ಯಾರೆಲ್ಲ Mahita Balaji Naik vlog ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಏನಪ್ಪ ಇವತ್ತಿನ ವ್ಲಾಗು ಅಂತ ಹೇಳಿದ್ರೆ, ಪ್ಯಾಕ್ ಓಪನ್ ಮಾಡಿರೋದನ್ನ ಮತ್ತೆ ರೀಪ್ಯಾಕ್ ಮಾಡೋದು ಹೇಗೆ ಅಂತ ಹೇಳೋಣ ಅಂತ ಬಂದಿದ್ದೀನಿ. ಹಾಗೆ ಒಂದು ಸ್ಯಾಂಪಲ್ ತೋರಿಸೋಣ ಅಂತಲೂ ಬಂದಿದ್ದೀನಿ. ಒಂದು ಮಿನಿಟ್. ಈಗ ದಿನಸಿ ಐಟಮ್ ಇಲ್ಲಿ ರೇಷನ್ ಅಂಗಡಿಗೆ ಹೋದರೆ ಈ ಥರ ಕವರಲ್ಲಿ ಕಟ್ಕೊಡ್ತಾರೆ ಕಾಳುಗಳು. ನಾವು ಯಾವ ಈ ವಿಶಾಲ್ ಮಾರ್ಟು ಈ ಥರ ಮಾರ್ಟ್ಗಳಿಗೆ ಹೋದರೆ ಅಲ್ಲಿ ಆಲ್ಮೋಸ್ಟ್ ಈ ಥರದ್ಕಿಂತ ಆಲ್ಮೋಸ್ಟ್ ಅಲ್ಲಿ ಪ್ಯಾಕ್ಗಳೇ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಅದನ್ನು ನಾವು ತೊಗೊಂಡು ಬಂದುಬಿಡ್ತೀವಿ ಪ್ಯಾಕ್ನ. ಈ ಥರ ಪ್ಯಾಕ್ ನೋಡಿ, ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ನಾವು ತಗೊಂಬರ್ತೀವಿ. ಇವಾಗ ಸಪೋಸ್ ನಾವು ಯೂಸ್ ಮಾಡ್ತೀವಿ ಸಾಂಬಾರಿಗೆ ಕಾಳುಗಳು ಆಲ್ಮೋಸ್ಟ್ ಯೂಸ್ ಮಾಡ್ತಾನೆ ಇರ್ತೀವಲ್ವ, ಯೂಸ್ ಮಾಡ್ತಿರ್ತೀವಿ. ಪ್ಯಾಕ್ ಓಪನ್ ಮಾಡ್ತೀವಿ. ಇವಾಗ ಇದು ಅರ್ಧ kg pack ಅಲ್ವಾ, ಅರ್ಧ kg ಇದರಲ್ಲಿ ನಾವು ಆಲ್ಮೋಸ್ಟ್ ಎಷ್ಟು ಬೇಕೋ ಅಷ್ಟು ಬಳಸ್ತೀವಿ. ಅರ್ಧ kgಲಿ ಕಾಲು kg ಬಳಸ್ತೀವಿ ಅಂದ್ಕೊಳ್ಳಿ, ಇನ್ನು ಹಾಗೆ ಇರುತ್ತೆ ಅಂದ್ಕೊಳ್ಳಿ. ಪ್ಯಾಕ್ ಓಪನ್ ಮಾಡಿರ್ತೀವಿ, ಚೆಲ್ಲೋಗುತ್ತೆ, ಡಬ್ಬದಲ್ಲಿ ಇಟ್ಟಿರ್ತೀವಿ, ಇಲ್ಲ ಅಂತಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಅದೇನಾಗುತ್ತೆ ಹಂಗೆ ಮಡ್ಚಿಕ್ಕಿದಾಗ ಸಪೋಸ್ ಚೆಲ್ಲೋಗುತ್ತೆ. ಇಲ್ಲ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ರಬ್ಬರ್ ಬ್ಯಾಂಡ್ ಕಟ್ಟಿಕ್ತಾರೆ, ಇಲ್ಲ ಅಂತಂದರೆ ಟೇಪ್ ಸುತ್ತಿಕ್ಬಿಡ್ತಾರೆ, ಇಲ್ಲ ಅಂತಂದರೆ ಮಾಮೂಲಿ ಕಾಲು kg ಅರ್ಧ kg cover ಇರುತ್ತಲ್ಲ ಅದರಲ್ಲಿ ಹಾಕಿ ಕಟ್ಟಿಕ್ಬಿಡ್ತಾರೆ. ಸೊ ಅಷ್ಟು ರಿಸ್ಕ್ ಏನಕ್ಕೆ, ಒಂದೊಳ್ಳೆ ಐಡಿಯಾ ಕೊಡ್ತೀನಿ, ನೋಡೋಣ ಬನ್ನಿ. ಓಪನ್ ಆಗಿರೋ ಪ್ಯಾಕೆಟ್ನ ರೀಪ್ಯಾಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್.
ನಮ್ಮ ಮನೇಲಿ ಕ್ಯಾಂಡಲ್ ಇರಲಿಲ್ಲ, ಸೊ ಹಂಗಾಗಿ ದೀಪ ಹಚ್ಚಿ ಹೇಗೆ ಓಪನ್ ಆಗಿರೋ ಪ್ಯಾಕ್ನ ರೀಪ್ಯಾಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಮಾಡ್ಬೋದು. ಸೊ ವೀಡಿಯೋ ಮಾಡ್ತಿರೋ ಕಾರಣದಿಂದ ಸೊ ದೀಪ ಹಚ್ಕೊಂಡೇ ಮಾಡಿ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ನಾನು ಅದು ಪ್ಯಾಕ್ ಓಪನ್ ಆಗಿತ್ತು ಆಲ್ರೆಡಿ, ರೀಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ತೋರಿಸ್ಬೇಕು ಹೇಗೆ ತೋರಿಸ್ಬೇಕು ನಿಮಗೆ ಮತ್ತೆ ರೀಪ್ಯಾಕ್ ಮಾಡ್ತಾಯಿದ್ದೀನಿ ನೋಡಿ.
ಸೊ ನಿಮಗೆ ತೋರಿಸ್ಬೇಕಲ್ವಾ, ಸೊ ಹಾಗಾಗಿ ಓಪನ್ ಮಾಡಿ ಪ್ಯಾಕ್ನ
ಓಪನ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ಈ ಥರ ನೀವು ಓಪನ್ ಮಾಡ್ಕೊತೀರ ಅಲ್ವಾ ಪ್ಯಾಕ್ನ. ಓಪನ್ ಮಾಡಿಕೊಂಡು ನಿಮಗೆ ಕಾಳುಗಳು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊತೀರ, ಸಾಂಬಾರಿಗೆ ಅಥವಾ ಪರ್ಪಸ್ ಏನಕ್ಕೂ ಆದರೂ ಯೂಸ್ ಮಾಡ್ಕೊತೀರ ಅಲ್ವಾ ಕಾಳುಗಳ್ನ. ಮತ್ತು ಅದನ್ನು ಏನು ಮಾಡ್ತೀರಾ ಅಂತಂದರೆ ತುದಿಗೆ ರಬ್ಬರ್ ಬ್ಯಾಂಡು ಅಥವಾ ಕಾಲು kg ಅರ್ಧ kg ಕವರಲ್ಲಿ ಹಾಕಿಬಿಟ್ಟು ಇಟ್ಬಿಡ್ತೀರ. ಸೊ ನಾನಿವಾಗ ರೀಪ್ಯಾಕ್ನ ಹೆಂಗೆ ಮಾಡೋದು ಅದನ್ನು ತುಂಬ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಜಿನುಗ್ಸ್ಕೊಳ್ಳಿ, ಜಿನುಗ್ಸ್ಕೊಂಡ್ಬಿಟ್ಟು ಆವಾಗಲೇ ಪ್ರೆಸ್ ಮಾಡಿಬಿಡಬೇಕು. ಬಿಸಿ ಇದ್ದಾಗಲೇ ಪ್ರೆಸ್ ಮಾಡಿದ್ರೆ ಅದೇನಾಗುತ್ತೆ, ಜಿನುಗುತ್ತೆ, ಆವಾಗ ಅಂಟ್ಕೊಳ್ಳುತ್ತೆ. ಹಾಗಾಗಿ ಪ್ಯಾಕ್ ಓಪನ್ ಆಗಲ್ಲ, ಪ್ಯಾಕ್ ಮಾಡಿರೋ ಥರನೇ ಕಾಣುತ್ತೆ. ನೋಡಿ ಎಷ್ಟು ಸಿಂಪಲ್ ನೋಡಿ ನೀವೇ.
ಈಗ ಕಾಳು ಚೆಲ್ಲಿಲ್ಲ ಅಲ್ವಾ, ಸೊ ಇದೇ ಥರ ಸಿಂಪಲಾಗಿ ಮಾಡೋದು. ನಾನು ಯೂಟ್ಯೂಬಲ್ಲಿ ನೋಡಿರೋ ಪ್ರಕಾರ ಈ ಒಂದು ಒಳ್ಳೆ ಐಡಿಯಾನ ಯಾರೂ ಹೇಳ್ಕೊಟ್ಟಿಲ್ಲ. ಬಟ್ ನನಗೆ ಹೇಳ್ಕೊಡ್ಬೇಕು, ಈ ಒಂದು ಸ್ಯಾಂಪಲ್ ತೋರಿಸ್ಬೇಕು, ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಲಾಗ್ನ ಮಾಡಿದೆ. ಸೇಮ್ ಪ್ರೊಸೀಜರು ಫಸ್ಟ್ ಹೇಗೆ ಮಾಡೋದು ಅದೇ ಥರ ಪ್ಯಾಕ್ ಓಪನ್ ಆಗಿರುತ್ತೆ ಅಲ್ವಾ, ದೀಪದ ಹತ್ರ ತಗೊಂಡೋಗಿ ಜಿನುಗಿಸ್ಬೇಕು. ಅದು ಬಿಸಿ ಇದ್ದಾಗಲೇ ನಾವು ಪ್ರೆಸ್ ಮಾಡಿದ್ರೆ ಅದೇನಾಗುತ್ತೆ, ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾಗ ಅದೇನಾಗುತ್ತೆ, ಅವಾಗ ಏನಾಗುತ್ತೆ ಹೇಳಿ, ಓಪನ್ ಆಗಿರೋ ಪ್ಯಾಕ್ ರೀಪ್ಯಾಕ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿರೋ ಥರನೇ ಕಾಣ್ತಿದೆ ಅಂತ ನೀವೇ ನೋಡಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ ಓಪನ್ ಆಗಿರೋ ಪ್ಯಾಕ್ನ ಹೇಗೆ ರೀಪ್ಯಾಕ್ ಮಾಡೋದು ಅಂತ. ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಏನಕ್ಕಪ್ಪ ಆಲ್ ಅನ್ನೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂದರೆ, ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.